ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಮ್ಮದು ಟೈಲರಿಂಗ್ ಕ್ಲಾಸ್ದು ಹೊಸ ಬ್ಯಾಚು ಶುರು ಆಗ್ತಾ ಇದೆ. ಅದು ಅನೌನ್ಸ್ ಕೂಡ ಮಾಡಿದ್ದೀನಿ. ಅದಾದಮೇಲೆ ಇವಾಗ ಕುಚ್ ಕ್ಲಾಸು ಮತ್ತು ಆರಿ ವರ್ಕ್ ಕ್ಲಾಸು ಶುರು ಆಗ್ತಾ ಇದೆ. ಎಲ್ರೂ, ನೀವು ನೀವು ಅಂತಲ್ಲ, ಎಲ್ಲರೂ ಸೇರಿಕೊಂಡು ನೀವು ಕಲ್ತ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇವಾಗ ಆಷಾಢ ಶುರು ಆಗ್ತಾ ಇದೆ, ಎಷ್ಟೋ ಜನಕ್ಕೆ ಕೆಲಸಗಳಿರಲ್ಲ ಮತ್ತು ಫ್ರೀಯಾಗಿರ್ತೀರ. ಈ ತಿಂಗಳ ಈ ತಿಂಗಳನ್ನ ಉಪಯೋಗಿಸ್ಕೊಳ್ಳಿ. ಇನ್ನು ಕೆಲವರು ಮನೇಲೇ ಕುತ್ಕೊಂಡು ಸುಮ್ಮನೆ ಆರಾಮಾಗಿರ್ತೀರ. ಈ ನೆಕ್ಸ್ಟು ಜ ಆಗಸ್ಟ್ ಬಂತು ಅಂದರೆ ಹಬ್ಬಗಳು ಶುರುವಾಗತ್ತೆ. ಹಬ್ಬಗಳು ಬಂತು ಅಂದರೆ ನಿಮಗೆ ಬಿಸ್ನೆಸ್ಗಳು ಸಿಗ್ತಾ ಸಿಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಇವಾಗ ಕ್ಲಾಸ್ ಶುರುವಾಗಿದೆ. ಆಲ್ರೆಡಿ ರನ್ನಿಂಗ್ ಇತ್ತು ಕುಚ್ ಕ್ಲಾಸು. ಆರಿ ವರ್ಕು ಈ ತಿಂಗಳಿಂದ ಶುರು ಮಾಡ್ತಾ ಇದ್ದೀವಿ. ಎಲ್ಲ ಡಿಸೈನ್ಸು ಇರುತ್ತೆ. ಮೇಲ್ಗಡೆ ನೋಡಿ, ಇಷ್ಟು ಡಿಸೈನ್ಸು ನಿಮಗೆ ಬೇಸಿಕ್ಕಿಂದ ಒಂದೇ ಸಲ ನೀವು ಇಷ್ಟು ಗ್ರ್ಯಾಂಡ್ ಡಿಸೈನ್ಸ್ ಮಾಡೋಕ್ಕಾಗಲ್ಲ. ಬೇಸಿಕ್ಕಿಂದ one by one one by one ನೀವು ಮಾಡಬೇಕಾಗತ್ತೆ ಆರಿ ವರ್ಕಲ್ಲಿ. ಅದನ್ನು ಹೇಳ್ಕೊಡ್ತಾರೆ. ಕ್ಲಾಸಲ್ಲಿ ಇದ್ದಾಗ ಲೈವ್ ಕ್ಲಾಸು ಇರುತ್ತೆ, ಅದ್ರ ಜೊತೆಗೆ ಆನ್ಲೈನ್ ಕ್ಲಾಸ್ ಕೂಡ ಇರುತ್ತೆ. ಲೈವಿಗೆ ಬರೋರು ಹನ್ನೆರಡುವರೆಯಿಂದ ಕ್ಲಾ ಹನ್ನೆರಡು ಗಂಟೆಯಿಂದ ಕ್ಲಾಸ್ ಶುರುವಾಗುತ್ತೆ. ಮತ್ತು ಆನ್ಲೈನ್ ಕ್ಲಾಸ್ ತೊಗೊಳ್ಳೋರು ಹನ್ನೆರಡುವರೆಯಿಂದ ಲೈವ್ ಇರುತ್ತೆ. ನೀವು ಲೈ ಇಬ್ರಿಗೂ ಒಟ್ಟಿಗೆ ಇಲ್ಲಿ ಕೂರಿಸ್ಕೊಂಡು ಲೈವಲ್ಲೇ ನಿಮಗೆ ಕ್ಲಾಸಲ್ಲಿ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ವಿಡಿಯೋಸ್ ಕೂಡ ನಿಮಗೆ ಬರ್ತಾ ಹೋಗುತ್ತೆ. ಎರಡನ್ನೂ ಕೂಡ ನೀವು ನೋಡ್ಕೊಂಡಿದ್ದಲ್ದಲೇ ವೀಡಿಯೋಸಲ್ಲಿ ನೋಡಿದ್ರೆ ನಿಮ್ಮ ಡೌಟು ಕ್ಲಿಯರ್ ಆಗುತ್ತೆ. ಮತ್ತು ಏನೇ ಪ್ರಾಬ್ಲಮ್ ಇತ್ತು ಅಂದರೆ, ಮೇಡಮ್ ನಮ್ಗೆ ಇದು ಗೊತ್ತಾಗ್ತಿಲ್ಲ ಹೇಳ್ಕೊಡಿ ಅಂದರೆ ಲೈವಲ್ಲಿ ಕೂಡ ಹೇಳ್ಕೊಡ್ತಾರೆ. ನಮ್ಮ ಲೈವ್ ಕ್ಲಾಸ್ ಹೇಗಿರುತ್ತೆ ಅಂತ ನಮ್ಮ ರೆಗ್ಯುಲರ್ ಕ್ಲಾಸ್ ಅವ್ರಿಗೆ ಗೊತ್ತಿರುತ್ತೆ, ಹೊಸಬ್ರಿಗೆ ಗೊತ್ತಿರಲ್ಲ. ಮೀಟ್ ಆ್ಯಪಲ್ಲಿ ನಾವು ಕ್ಲಾಸ್ನ ತೊಗೊಳ್ಳೋದು. ಲೈವಲ್ಲಿ ನಾವು ವೀಡಿಯೋ ಕಾಲ್ ಮಾಡಿದ್ರೆ ಹೇಗೆ ಕಾಣಿಸ್ತೀವಲ್ರಪ್ಪ, ಅದೇ ರೀತಿ ನೀವು ನಮಗೆ ಕಾಣಿಸ್ತಾ ಇರ್ತೀರ. ಇನ್ನೇ ನಾವು ಮಾಡೋದು ಕೂಡ ನಿಮಗೆ ಕಾಣಿಸ್ತಾ ಇರುತ್ತೆ. ಅವ್ರು ಎಕ್ಸ್ಪ್ಲೈನ್ ಮಾಡ್ಕೊಂಡು ನಿಮ್ಗೆ ಹೇಳ್ಕೊಡ್ತಾ ಇರ್ತಾರೆ. ಮ್ಯಾಮ್ ನಂಗೆ ಗೊತ್ತಾಗಲಿಲ್ಲ, ಇನ್ನೊಂದ್ಸಲ ಹೇಳ್ಕೊಡಿ ಅಂದರೂ ಕೂಡ ನಿಮಗೆ ಲೈವಲ್ಲಿ ಅವರು ಕ್ಲಾಸ್ನ ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ರೆಕಾರ್ಡೆಡ್ ವೀಡಿಯೋಸ್ ಇರುತ್ತೆ. ಇಲ್ಲ ನಿಮ್ಗೇನು ಲೈವ್ ಕ್ಲಾಸ್ ಮಾಡಿರ್ತೀರಲ್ಲ, ಅದೇ ವಿಡಿಯೋ ನಿಮಗೆ ನಾವು ಕಳಿಸ್ಕೊಡ್ತೀವಿ. ನೀವು ಕುತ್ಕೊಂಡು ಮನೇಲಿ ಮಾಡ್ಬೋದು. ನೀವು ಡೌಟ್ ಕೇಳಿದ್ದು ಕೂಡ ಅಲ್ಲಿ ಗೊತ್ತಾಗ್ತಾ ಇರುತ್ತಲ್ವ, ನೆಕ್ಸ್ಟ್ ಅದನ್ನು ನೀವು ಮಾಡ್ಕೊಂಡು ಹೋಗ್ಬೋದು. ಓಕೆನಾ? ಅದಾದಮೇಲೆ ಕುಚ್ ಕ್ಲಾಸು, ಇದನ್ನು ಯಾವ್ಯಾವ ಡಿಸೈನ್ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಅಷ್ಟು ಡಿಸೈನ್ಸು ನಿಮಗೆ ಬಂದೋಗುತ್ತೆ. ಬೇಸಿಕ್ಕಿಂದ ಚೆನ್ನಾಗಿ ನೀವು ಕಲ್ತ್ಕೊಂತು ಅಂದರೆ ತುಂಬ ಬೆನಿಫಿಟ್ ಇದೆ ಕಣ್ರೋ. ಇವಾಗ ತುಂಬ ಓಡ್ತಾ ಇದೆ ಆರಿ ವರ್ಕು, ತುಂಬ ಜನ ಕಲ್ತಿದ್ದಾರೆ, ಇನ್ನೂ ಕೆಲವು ಕೆಲವರು ಕಲಿಯೋಕೆ ಬಾಕಿ ಇದ್ದಾರೆ. ಹಂಗಾಗಿ ಇದನ್ನು ಖಂಡಿತ ಎಲ್ಲರೂ ಕಲ್ತ್ಕೊಳ್ಳಿ. ಕಾರಣ ಯಾಕೆ ಅಂದರೆ ನೀವು ಒಂದು ಬ್ಲೌಸಿಗೆ ಹಾಕ್ತು ಅಂದರೆ ಕಮ್ಮಿ ಅಂದ್ರೂ ಒಂದು ಸಾವಿರ ರೂಪಾಯಿ, ಕಮ್ಮಿ ಅಂದ್ರೂ ಒಂದು ಸಾವಿರ ರೂಪಾಯಿ, ಜಾಸ್ತಿ ಅಂದರೆ ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಜಾಸ್ತಿ ತುಂಬ ಹೆವಿ ರೇಟಲ್ಲೂ ಇದ್ದಾವೆ. ನಿಮಗೆ ಹಳ್ಳೀಲಿ ಕುತ್ಕೊಂಡು ಮಾಡ್ತೀವಿ ಅಂದರೂ ಅಷ್ಟೇ, ಸಿಟಿಲಿರೋರು ಅಷ್ಟೇ, ಕಮ್ಮಿ ಅಂದ್ರಂತೂ ಇದು ಒಂದು ಸಾವಿರದಿಂದಲೇ ಶುರುವಾಗುತ್ತೆ ನೀವು ಬಿಸ್ನೆಸ್ಸು. ಹಂಗಾಗಿ ನೀವು ಮನೇಲೇ ಕುತ್ಕೊಂಡು ಆರಾಮಾಗಿ ನೀವು ದುಡ್ಡನ್ನ ಸಂಪಾದನೆ ಮಾಡಿಕೊಂಡು ನಿಮ್ಮ ಖರ್ಚಿಗಲ್ಲದೆ ನಿಮ್ಮ ಮಕ್ಳ ಖರ್ಚಿಗೂ ಮಾಡಿಕೊಂಡು ಗಂಡಂಗೆ ಅಮೌಂಟ್ ಸೇವ್ ಮಾಡಿ ಕಷ್ಟ ಕಾಲಕ್ಕೆ ನೀವು ಅಮೌಂಟ್ನ ಕೊಡೋ ಥರ ಕೂಡ ನೀವು ರೆಡಿ ಆಗ್ತೀರಾ. ಒಂದು ಇವೆಲ್ಲ ಇದು ಮಾತ್ರ ಎರಡು ತಿಂಗಳು ತೊಗೊತಾ ಇದ್ದೀವಿ. ಕಾರಣ ಏನಕ್ಕೆ ಅಂದರೆ ಲೈವ್ ಕ್ಲಾಸು, ಅದ್ರ ಜೊತೆಗೆ ಲಾಸ್ಟಲ್ಲಿ ಬ್ಲೌಸ್ನ ಕಟ್ ಮಾಡೋದು ಹೇಗೆ, ಅದನ್ನು ಸ್ಟಿಚ್ ಮಾಡೋದು ಹೇಗೆ ಅಂತಲೂ ಕೂಡ ಕ್ಲಾಸಲ್ಲಿ ನಾವು ಹೇಳ್ಕೊಡ್ತಾ ಇದ್ದೀನಿ. ಮಾರ್ಕ್ ಹಾಕೋದು ಹೇಗೆ, ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡೋದು ಹೇಗೆ ಅಂತಲೂ ಕೂಡ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀವಿ.
ಇದರಲ್ಲಿ ಲೈವ್ ಕ್ಲಾಸ್ ಇದರಲ್ಲಿ ಲೈವ್ ಕ್ಲಾಸ್ ಇರುತ್ತೆ ಮತ್ತು ರೆಕಾರ್ಡೆಡ್ ವೀಡಿಯೋಸು ಇರುತ್ತೆ. ಅದ್ರ ಜೊತೆಗೆ ನಿಮಗೆ ಲೈವಲ್ಲಿ ಕೂಡ ನಿಮ್ಗೆ ಮಾಡೋದ್ರಿಂದ ತಪ್ಪು ಸರಿ ನೀವು ಕೇಳ್ತಾ ಇರ್ತೀರಾ, ಅದನ್ನು ಅಲ್ಲೇ ಕ್ಲಿಯರ್ ಮಾಡಿ ಅವರು ಹೇಳ್ ಹೇಳ್ಕೊಡ್ತಾ ಇರ್ತೀವಿ ನಾವು. ಹಾಗಾಗಿ ನಿಮಗೆ ಡೌಟ್ ಕ್ಲಿಯರ್ ಆಗುತ್ತೆ. ಇದರಲ್ಲಿ ಏನೇನಪ್ಪ ಇರುತ್ತೆ ಅಂದರೆ ಬೇಸಿಕ್ಕಿಂದ ಹಿಡಿದು ಗ್ರಾಂಡ್ ಡಿಸೈನ್ಸ್ ಇಲ್ಲೆಲ್ಲ ತೋರಿಸ್ತಾ ಇದ್ದೀನಲ್ಲ, ಅಷ್ಟು ಗ್ರಾಂಡ್ ಡಿಸೈನ್ಸು ನಿಮಗೆ ಬಂದೋಗುತ್ತೆ, ಓಕೆನಾ? ಅದಾದಮೇಲೆ ಬ್ಲೌಸ್ನ ಕಟ್ ಮಾಡೋದು ಹೇಗೆ, ಅದನ್ನು ಸ್ಟಿಚ್ ಮಾಡೋದು ಹೇಗೆ ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ಯಾಕೆಂದರೆ ಬರೀ ವರ್ಕ್ ಮಾಡಿಕೊಟ್ರೆ ಸಾಕ, ಎಷ್ಟೋ ಜನ ಇದು ಬರಲ್ಲ ಗೊತ್ತಾ, ವರ್ಕ್ ಎಲ್ಲ ಕಲ್ತ್ಬಿಟ್ಟಿರ್ತಾರೆ, ಅವರಿಗೆ ಸ್ಟಿಚ್ ಮಾಡೋದೇ ಬರಲ್ಲ. ನನ್ನ ಕ್ಲಾಸ್ಗೆ ಸೇರಿದರೆ ಮೇಡಮ್ ಆರಿ ವರ್ಕ್ ಎಲ್ಲ ಕಲ್ತ್ಬಿಟ್ಟಿದ್ದೀವಿ ಮೇಡಮ್, ಸ್ಟಿಚಿಂಗೇ ಬರಲ್ಲ ಅಂತ. ಹಂಗಾಗಿ ಆದರೆ ಬೇಸಿಕ್ ಗೊತ್ತಿರಬೇಕು ಸ್ಟಿಚಿಂಗಲ್ಲಿ. ಪ್ಲೈನ್ ಬ್ಲೌಸ್ ಹತ್ರ ಹೊಲಿಯಕ್ಕೆ ಬಂದರೆ ಮಾತ್ರ ಈ ಥರದ್ದು ಸ್ಟಿಚ್ ಕಲಿಯೋಕ್ಕಾಗೋದು. ಹಾಗಾಗಿ ಇದನ್ನು ಸ್ಟಿಚ್ ಮಾಡೋದು ಹೇಗೆ ಅಂತ ಕೂಡ ನಾವು ಕ್ಲಾಸಲ್ಲಿ, ಇದು ಎರಡು ತಿಂಗಳು ಕೋರ್ಸ್ ಇರುತ್ತೆ ಇದು ಆರಿ ವರ್ಕ್ದು. ಕುಚ್ಚುದು ಇದು ಮುಗಿಸ್ಬಿಟ್ಟು ಅಲ್ಲಿಗೆ ಹೋಗೋಣ ಅಲ್ವಾ. ಆರಿ ವರ್ಕ್ದು ಎರಡು ತಿಂಗಳು ಕ್ಲಾಸ್ ಇರುತ್ತೆ. ಇದು ಎರಡು ತಿಂಗಳು ಕ್ಲಾಸ್ ಕಂಪ್ಲೀಟ್ ಆದಮೇಲೆ ನೀವು ಬ್ಲೌಸ್ ಕಟ್ ಮಾಡೋದು ಹೇಗೆ, ಸ್ಟಿಚ್ ಮಾಡೋದು ಲಾಸ್ಟಲ್ಲಿ ನಾನು ಅದನ್ನು ಹೇಳ್ಕೊಡ್ತೀನಿ. ಆರಾಮಾಗಿ ನೀವು ಫುಲ್ ಎಲ್ಲದನ್ನು ಕೂಡ ನೀವು ನಮ್ಮ ಕ್ಲಾಸಲ್ಲಿ ಕಲಿಬೋದು. ಬೇರೆ ಕಡೆ ಕಲ್ತಿರ್ತೀರ, ಅದನ್ನು ಸ್ಟಿಚ್ ಮಾಡೋದು ನಿಮ್ಗೆ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಆದರೆ ನಮ್ಮ ಕ್ಲಾಸಲ್ಲೆಲ್ಲ ಏನೇ ಕಳ್ಸೋನು ಪರ್ಫೆಕ್ಟಾಗೇ ಇರುತ್ತೆ. ಒಂದು ಸಲ ನಮ್ಮ ಕ್ಲಾಸಿಗೆ ಜಾಯ್ನ್ ಆಯಿತು ಅಂದರೆ ಅವ್ರ ಲೈಫ್ ಸೆಟ್ಲ್ ಮಾಡ್ಕೊಂಡು ಅವ್ರು ಆಚೆಗೆ ಹೋಗೋಕ್ಕೆ ಸಾಧ್ಯ. ಸುಮ್ಮನೆ ಅರ್ಧಂಬರ್ಧಕ್ಕೆಲ್ಲ ನಾವು ಕಳ್ಸೋದೇ ಇಲ್ಲ. ಹಂಗಾಗಿ ಇದನ್ನು ಬ್ಲೌಸ್ ಕಟಿಂಗು, ಸ್ಟಿಚಿಂಗು ಎಲ್ಲದನ್ನು ಮಾರ್ಕ್ ಹಾಕೋದ್ರಿಂದ, ಇದು ಮಾರ್ಕ್ ಹಾಕಿ ಡಿಸೈನ್ ಬರೆದು ಅದನ್ನು ಮಾಡೋದ್ರಿಂದ ಹಿಡಿದು ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡೋವರೆಗೂ ನಾವು ಕ್ಲಾಸಲ್ಲಿ ಎರಡು ತಿಂಗಳ ಕೋರ್ಸಲ್ಲಿ ನಾವು ಇದನ್ನು ಹೇಳ್ಕೊಡ್ತೀವಿ, ಓಕೆನಾ? ಕ್ಲಿಯರ್ ಆಯಿತಾ? ಇದು ಇದು ಖಂಡಿತ ಸೇರಿಕೊಂಡು ಕಲ್ತ್ಕೊಂಡ್ರು ತುಂಬ ಡಿಮ್ಯಾಂಡ್ ಇದೆ ಇದು. ಬರೀ ಬ್ಲೌಸ್ಗಷ್ಟೇ ಅಲ್ಲ, ಡೌ ಗೌನ್ಗಳಿಗೆ, ಡ್ರೆಸ್ಗಳಿಗೆಲ್ಲ ನೆಕ್ ಡಿಸೈನ್ಸ್ ಇವಾಗ ತುಂಬ ಮಾಡಿಸ್ತಾ ಇದ್ದಾರೆ. ತುಂಬ ರೇಟ್ ಕೂಡ ಇದೆ ನೋಡಿ. ಬೇರೆ ಕಡೆಯಿಂದ ಬಂದು ಇದನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ ಎಷ್ಟೋ ಜನ. ನಾವಿಲ್ಲಿ ಮೆನ್ಷನ್ ಮಾಡೋದು ಬೇಡ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಆದರೆ ನಮಗೆ ನಮ್ಮ ಅವಕಾಶ ನಾವೇ ತೊಗೋಣ, ಬೇರೆಯವ್ರಿಗೆ ಯಾಕೆ ಅವಕಾಶ ಕೊಡೋಣ ಅಲ್ವಾ? ನಮ್ಮ ಹತ್ರ ಅಕ್ಕಪಕ್ಕ ಇರೋರಿಗೆ ನಾವು ಕೆಲಸ ಕೊಡೋಣ, ಆಮೇಲೆ ಬೇರೆಯವ್ರಿಗೆ ಕೊಡೋಣ. ಫಸ್ಟು ಕಲ್ತ್ಕೊಳ್ಳಿ, ಆಯಿತಾ? ಅರ್ಥ ಆಗ್ತಿದೆ ಅನ್ಕೊತೀನಿ. ಚೆನ್ನಾಗಿ ನೀವುಗಳು ಕಲ್ತ್ಕೊಂಡು ಆಮೇಲೆ ನೀವೇ ಬೇರೆಯವ್ರಿಗೆ ಕೆಲಸ ಕೊಡೋ ಥರ ರೆಡಿಯಾಗಿ, ಆಯಿತಾ? ಅದಾಯಿತು ಅಂದರೆ ನೆಕ್ಸ್ಟು ಕುಚ್ ಕ್ಲಾಸು. ಕುಚ್ಚಲ್ಲಿ ಏನೂ ಗೊತ್ತಿಲ್ಲ ಅಂದರೂ ಕೂಡ ಒಂದು ಇಪ್ಪತ್ತು ದಿನದಲ್ಲೇ ಇದು ಮುಗ್ದೋಗುತ್ತೆ. ಒಂದು ತಿಂಗಳವರೆಗೂ ನಾವು ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀವಿ. ನಿಮ್ಗೆ ಯಾವುದಾದ್ರೂ ವೀಡಿಯೋ ಮಿಸ್ ಆಗಿದ್ರೆ ಅದನ್ನು ಕಂಟಿನ್ಯೂಸ್ ಆಗಿ ನಾವು ವೀಡಿಯೋಸ್ ಕಳ್ಸೋದಾಗಲಿ ಅವ್ರ ಜೊತೆ ಕಂಟಿನ್ಯೂಸ್ ಆಗಿ ಇರ್ತೀವಿ. ಯಾಕಂದರೆ ಶನಿವಾರ ಭಾನುವಾರ ರಜೆ ಇರುತ್ತಲ್ವ, ಹಾಗಾಗಿ ಇಪ್ಪತ್ತು ದಿನದಲ್ಲಿ ಕ್ಲಿಯರ್ ಆಗುತ್ತೆ. ಆದ್ರೂ ಒಂದು ತಿಂಗಳವರೆಗೂ ಅವ್ರ ಜೊತೇಲಿ ಇರ್ತೀವಿ. ಏನೂ ಗೊತ್ತಿಲ್ಲ ಅಂದರೂ ಕೂಡ ಬೇಬಿ ಕುಚ್ಚು, ಬೀಡ್ಸ್ ಕುಚ್ಚು, ಕೋ ಇಷ್ಟು ಡಿಸೈನ್ಸ್ ಇರುತ್ತೆ. ಕ್ರೋಶ ಕುಚ್ಚು, ಆಮೇಲೆ ಮೇ ಇದು ಕ್ರೋಶದಲ್ಲಿ ಡಿಸೈನ್ಸ್ ಕುಚ್ಚೆಲ್ಲ ಬರುತ್ತೆ. ಕೆಲವ್ರಿಗೆ ಮ್ಯಾಮ್ ನಮಗೆಲ್ಲ ಬರುತ್ತೆ, ಬೀಡ್ಸ್ ಎಲ್ಲ ಹಾಕೋದು ಬರುತ್ತೆ, ಆದರೆ ಕ್ರೋಶ ಕುಚ್ಚು ನಮ್ಗೆ ಅಷ್ಟು ಗೊತ್ತಾಗ್ತಿಲ್ಲ ಮ್ಯಾಮ್ ಅಂತಂದರೆ ಬರೀ ಕ್ರೋಶ ಕುಚ್ಚು ಮತ್ತು ಇದರಲ್ಲಿ ಬ್ರೈಡಲ್ದು ನೋಡಿ ಕಾಣಿಸ್ತಾ ಇದೆಯಲ್ಲ, ಇನ್ನೂ ತುಂಬಾ ಇದೆ. ಫೈಲ್ ರೆಡಿ ಮಾಡ್ತಾ ಇದ್ದಾರೆ ಇನ್ನೊಂದು, ಹಂಗಾಗಿ ಅದನ್ನು ತೋರಿಸ್ತಿಲ್ಲ. ತುಂಬ ಗ್ರ್ಯಾಂಡ್ ಇದೆ ಇನ್ನೂ. ಆ ಥರ ಡಿಸೈನ್ಸ್ ಎಲ್ಲ ಬಂದೋಗುತ್ತೆ ನೋಡಿ. ಇದರಲ್ಲಿ ಡಬಲ್ ಬರುತ್ತೆ, ಇನ್ನೂ ತುಂಬ ಡಿಸೈನ್ ರೆಡಿ ಆಗ್ತಾ ಇದೆ ಫೈಲು. ಇದರಲ್ಲೂ ಕೂಡ ಇಪ್ಪತ್ತು ಡಿಸೈನ್ಸ್ ಇರುತ್ತೆ. ಅಷ್ಟು ಡಿಸೈನ್ಸು ಕೂಡ ನಿಮಗೆ ಬ್ರೈಡಲ್ ಕುಚ್ಚಸ್ಗಾಗಲಿ, ಇದು ಗ್ರ್ಯಾಂಡ್ ಕುಚ್ಚುಗಳಾಗಲಿ ಎಲ್ಲ ಥರದ್ದನ್ನು ಸಪ್ರೇಟಲ್ಲಿ ಬರುತ್ತೆ. ಯಾವುದಕ್ಕಾದ್ರೂ ಸೇರ್ಕೊಂಡು ಕಲ್ತ್ಕೊಳ್ರಮ್ಮ ಅಲ್ಲ, ಕಲ್ತ್ಕೊಳ್ಳಿ, ಎಲ್ಲರೂ ಕಲ್ತ್ಕೊಳ್ಳಿ. ಯಾಕಂದರೆ ಶಾಪ್ ಇರೋರಂತೂ ಕಂಪಲ್ಸರಿ ಕಲೀಲೇಬೇಕು. ಏನಕ್ಕಪ್ಪ ಅಂದರೆ ನಿಮಗೆ ಆರ್ಡ್ರ್ ಬಂದಿರುತ್ತೆ, ಕ ಬಿಸ್ನೆಸ್ ಕಮ್ಮಿ ಆಗಿದೆ ಅಂತ ಬೇಜಾರು ಮಾಡ್ಕೊಂಡು ಕುತ್ಕೊಳ್ಳೋದ್ಕಿಂತ ಇದನ್ನು ಕಲ್ತ್ಕೊಂತಂದರೆ ಇದಕ್ಕೆ ಇದು ಆರಿ ವರ್ಕ್ ಮಾ ಕೆಲಸ ಮಾಡೋದು, ಆಮೇಲೆ ಇದನ್ನು ಕುಚ್ಚಾಕೋದೆಲ್ಲ ಕಲ್ತ್ಕೊಂತಂದ್ರೆ ಎಲ್ಲ ದುಡ್ಡು ನಿಮಗೆ ಸೇವ್ ಆಗುತ್ತೆ. ಇವಾಗ ಮಿಷನ್ ವರ್ಕ್ ಮಾಡೋಕ್ಕೆ ಮಿಷನ್ ಅಷ್ಟೊಂದು ದುಡ್ಡು ಕೊಟ್ಟು ಬಂಡವಾಳ ಕೊಟ್ಟು ತೊಗೊಳಕ್ಕೆ ನಿಮ್ಮ ಹತ್ರ ಇರಲ್ಲ. ಮನೆಯಲ್ಲಿ ಅಷ್ಟೊಂದು ಕೊಡ್ಸೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಏನೇ ಗೊತ್ತು ಏನೂ ಗೊತ್ತಿಲ್ಲ, ಅಷ್ಟೊಂದು ಲಕ್ಷಗಟ್ಟಲೆ ಹೆಂಗೆ ಬಂಡವಾಳ ಹಾಕೋದು ಅಂತ ಹೇಳ್ತಾರೆ. ಇದನ್ನು ಕಲ್ತ್ಕೊಂತು ಅಂದರೆ ನೀವೇ ಮನೇಲೇ ಕುತ್ಕೊಂಡು ಹಾಕ್ಬೋದು, ಯಾವುದೇ ಬಂಡವಾಳ ಇಲ್ಲದೆ ಬಿಸ್ನೆಸ್ನ ನೀವು ಶುರು ಮಾಡ್ಬೋದು. ಅರ್ಥ ಆಗ್ತಾ ಇದೆಯಲ್ವಾ? ಹಾಗಾಗಿ ಎಲ್ಲರೂ ಸೇರಿಕೊಂಡು ಕಲ್ತ್ಕೊಂಡು ನೀವು ನಿಮ್ಮ ಜೀವನನ ನೀವು ನೋಡ್ಕೊಳ್ಳಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಲೈಕ್ ಮಾಡಬೇಕು, ತುಂಬ ಜನಕ್ಕೆ ಶೇರ್ ಮಾಡಿ ಅಲ್ಲ. ಈಗ ನೀವು ನೋಡ್ತೀರಾ, ನೀವು ನೋಡ್ಕೊಂಡು ಸುಮ್ಮನಾಗೋದ್ಕಿಂತ ಇದೆಲ್ಲ ನನ್ನ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ನೀನು ಕಲ್ತ್ಕೊಳ್ಳೋಮ್ಮ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಅಂತ ನೀವು ಗೊತ್ತಿಲ್ಲದವ್ರಿಗೆ ಶೇರ್ ಮಾಡಿದ್ರೆ ಅವ್ರಿಗೆ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಇಲ್ಲಿಗೆ ಅವ್ರು ಕಲ್ತ್ಕೊಂಡು ಅವ್ರ ಜೀವನವನ್ನು ಕೂಡ ನೋಡ್ಕೊಳ್ಳಿ ಅಲ್ವಾ? ನಿಮ್ಮ ಫ್ರೆಂಡಿಗೆ ಒಂದು ಹೆಲ್ಪ್ ಮಾಡಿ ಅಲ್ಲ. <laughs> ಸರಿ ಕಣ್ರೋ, ಬಾಯ್.